ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅತ್ಯಂತ ಭದ್ರವಾಗಿದೆ. 2028ರವರೆಗೂ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿಯಲಿದ್ದಾರೆ ಎಂದು ವಸತಿ ಸಚಿವ ಜಮೀರ್ ಅಹ್ಮದ್ ಖಾನ್ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲ್ಲೂಕಿನ ಲಕ್ಷ್ಮೀಪುರ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಲಾದ ನೂರಾನಿ ಮಸೀದಿಯನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಈ ವೇಳೆ ವಿರೋಧ ಪಕ್ಷಗಳ ವಿರುದ್ಧ ವಾಗ್ದಾಳಿ ನಡೆಸಿದ ಸಚಿವರು, ಸರ್ಕಾರ ಬೀಳುತ್ತದೆ ಎಂದು ಭವಿಷ್ಯ ನುಡಿಯುತ್ತಿದ್ದ ಬಿಜೆಪಿ ನಾಯಕರಿಗೆ ಈಗ ವಾಂತಿ ಭೇದಿಯಾಗಿದೆ. ನವೆಂಬರ್ ಡಿಸೆಂಬರ್ನಲ್ಲಿ ಕ್ರಾಂತಿಯಾಗುತ್ತದೆ ಎಂದವರು ಈಗ ಸಂಕ್ರಾಂತಿ ಎನ್ನುತ್ತಿದ್ದಾರೆ. ಅವರ ಯಾವ ಆಟವೂ ಇಲ್ಲಿ ನಡೆಯಲ್ಲ ಎಂದು ಲೇವಡಿ ಮಾಡಿದರು. ಇದೇ ವೇಳೆ ಉಪಮುಖ್ಯಮಂತ್ರಿ DKShivakumar ಅವರ ಬಗ್ಗೆ ಮಾತನಾಡಿದ ಅವರು, ಸಿದ್ದರಾಮಯ್ಯ ಅವರ ನಂತರ DKShivakumar ಅವರೇ ಮುಖ್ಯಮಂತ್ರಿಯಾಗಲಿ ಎಂಬುದು ನಮ್ಮ ಆಸೆ. ಅವರ ರಕ್ತದಲ್ಲೇ ಕಾಂಗ್ರೆಸ್ ಇದೆ ಎಂದು ಮಾರ್ಮಿಕವಾಗಿ ಹೇಳಿದರು. ಮಸೀದಿಯ ಭವ್ಯ ನಿರ್ಮಾಣವನ್ನು ಶ್ಲಾಘಿಸಿದ ಸಚಿವರು, ಅಭಿವೃದ್ಧಿಗಾಗಿ 50 ಲಕ್ಷ ರೂಪಾಯಿ ಅನುದಾನ ಘೋಷಿಸಿ 4 ದಿನಗಳಲ್ಲಿ ಹಣ ಬಿಡುಗಡೆ ಮಾಡುವ ಭರವಸೆ ನೀಡಿದರು. ಅಲ್ಲದೆ ಅಲ್ಪಸಂಖ್ಯಾತರ ಬಜೆಟ್ ಅನ್ನು 4,500 ಕೋಟಿ ರೂಪಾಯಿಗೆ ಹೆಚ್ಚಿಸಿರುವ ಸರ್ಕಾರದ ಸಾಧನೆಗಳನ್ನು ಅವರು ಈ ಸಂದರ್ಭದಲ್ಲಿ ವಿವರಿಸಿದರು. ಧರ್ಮ ಪರಸ್ಪರ ದ್ವೇಷಿಸಲು ಕಲಿಸುವುದಿಲ್ಲ, ಇಸ್ಲಾಂ ಎಲ್ಲರನ್ನೂ ಪ್ರೀತಿಸಲು ಕಲಿಸುತ್ತದೆ ಎಂದು ಸಚಿವರು ಕರೆ ನೀಡಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್, ಈ ಮಸೀದಿ ಕೇವಲ ಒಂದು ಸಮುದಾಯಕ್ಕೆ ಸೀಮಿತವಲ್ಲ, ಇದು ಎಲ್ಲಾ ಜೀವಸಂಕುಲಕ್ಕೆ ಮತ್ತು ಜ್ಞಾನಕ್ಕಾಗಿ ಇರುವ ತಾಣ ಎಂದರು. ಧೈರ್ಯದಿಂದ ಸಮುದಾಯವನ್ನು ರಕ್ಷಿಸುವ ಮತ್ತು ಬಡವರ ದನಿಗೆ ಓಗೊಡುವ ಸಿದ್ದರಾಮಯ್ಯನವರಂತಹ ಮುಖ್ಯಮಂತ್ರಿ ಸಿಕ್ಕಿರುವುದು ನಮ್ಮ ಸೌಭಾಗ್ಯ ಎಂದು ರಮೇಶ್ ಕುಮಾರ್ ಶ್ಲಾಘಿಸಿದರು.
ಸ್ಥಳೀಯ ಚುನಾವಣೆಗಳ ಬಗ್ಗೆ.
DPS ZP ಬಗ್ಗೆ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ.
ಅದು ಚುನಾವಣೆ ಮಾಡಬೇಕಂತ ಸಿದ್ಧತೆಯನ್ನು ನಡ್ಸ್ಕೊಳ್ತಾ ಇದ್ದಾರೆ. ಆಗ್ಬಹುದು, ಏಪ್ರಿಲ್ ಮೇ ಒಳಗಡೆ ಲೋಕಲ್ ಬಾಡಿ ಎಲೆಕ್ಷನ್ ಆಗ್ಬೋದು.
ಸರ್, ಬಿಜೆಪಿ ಅವರು ಅಭಿವೃದ್ಧಿನೇ ಮಾಡ್ತಾ ಇಲ್ಲ ಸಿದ್ದರಾಮಯ್ಯ ಅವರು ಅಂತ ಡೈಲಿ ಟೀಕೆ ಮಾಡ್ತಾನೆ ಇದ್ದಾರೆ ಸರ್.
ಅವ್ರೇನ್ ಮಾಡಿದಾರಂತೆ, ಈಗ ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗಿದೆ, ಬಿಜೆಪಿ ಪಕ್ಷದ ಇತಿಹಾಸ ತೆಗಿದೆ. ಯಾವಾಗ ಯಾವಾಗ ಚುನಾವಣೆ ಬರ್ತದೆ, ಜನಗಳ ಮಧ್ಯೆ ಕಾಂಗ್ರೆಸ್ ಪಕ್ಷ ನಮ್ಮ ಕಾರ್ಯಕ್ರಮನ ತೋರಿಸಿ ನಾವು ಮತ ಕೇಳ್ತೀವಿ. ನಮ್ಮ ಸರ್ಕಾರ ಇತ್ತು ಹಿಂದೆ, ನಮ್ಮ 2013ರಿಂದ ಹಿಡ್ಕೊಂಡು 2018ವರೆಗೂ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿದ್ರು, ಇಂಥ ಭಾಗ್ಯಗಳು ಕೊಟ್ಟಿದ್ದಾರೆ. ಮುಂದೆ ನಮ್ಮ ಸರ್ಕಾರ ಬಂದ್ರೆ ನಾವು ಇಂಥ ಕಾರ್ಯಕ್ರಮ ಕೊಡ್ತೀವಿ ಅಂತ ನಾವು ನಮ್ಮ ಸಾಧನೆಯನ್ನ ತೋರಿಸಿ ನಾವು ಮತ ಗೆಲ್ತೀವಿ. ಯಾವತನ ಬಿಜೆಪಿಯವರು ಸಾಧನೆಯನ್ನ ತೋರಿಸಿದಾರ? ಹಿಂದೂ ಮುಸಲ್ಮಾನ್ ಹಿಂದೂ ಅದ್ ಬಿಟ್ಟು ಯಾವ್ದನ್ನ ಸಾಧನೆ ತೋರಿಸಿದೇನ್ರಿ? ಸಾಧನೆ ಸೊನ್ನೆ. ಅವ್ರ ಹಿಂದೂನು ಬೇಕಾಗಿಲ್ಲ, ಯಾವ ಮುಸಲ್ಮಾನು ಬೇಕಾಗಿಲ್ಲ. ಇಲ್ಲಿ ಹೆಚ್ಚಿನ ಸಂಖ್ಯೆದಲ್ಲಿ ಅಲ್ಪಸಂಖ್ಯಾತರಿದ್ದಾರೆ. ನಮ್ಮ ಇಸ್ಲಾಂ ಧರ್ಮದಲ್ಲೂ ನಮಗೆ ಜಾತಿ ಭೇದ ಮಾಡಿ ಅಂತ ಎಂದೂ ಹೇಳಿಲ್ಲ. ಏನ್ ಹೇಳಿ, ಎಲ್ಲರಿಗೂ ಪ್ರೀತಿಯಿಂದ ವಿಶ್ವಾಸದಿಂದ ಬಾಳ್ಬೇಕಂತ. ಮಜಹಬ್ ನಹಿ ಸಿಖಾತಾ ಆಪಸ್ ಮೇ ಭೈರ್ ರಖನಾ, ಹಿಂದಿ ಹೈ ಹಮ್ ಹಿಂದೂಸ್ತಾನ್ ಹಮಾರಾ ಸಾರೇ ಜಹಾನ್ ಸೆ ಅಚ್ಚಾ ಹಿಂದೂಸ್ತಾನ್ ಅಂತ ನಮ್ಮ ಇಸ್ಲಾಂ ಧರ್ಮ ನಮ್ಗೆ ಹೇಳ್ಕೊಟ್ಟಿರೋದು.
ರಿಯಾಜ್ ಅಹಮದ್ ಖಾನ್ ಅವರು, ಇದು ಅವ್ರ ತಂದೆ ಕಾಲದಲ್ಲಿ ರೌಫ್ ಅಹಮದ್ ಖಾನ್, ರೌಫ್ ಖಾನ್ ಅಂತ ಹೇಳ್ಬಿಟ್ಟು ಅವ್ರು 25 ವರ್ಷ 30 ವರ್ಷ ಹಿಂದೆ ಅವ್ರ ತಂದೆಯವ್ರ ಮಸೀದಿ ಅದನ್ನು ಡೆಮಾಲಿಷ್ ಮಾಡಿ ಹೊಸ ರೂಪದಲ್ಲಿ, ಏನಕ್ಕೆ ಜನಸಂಖ್ಯೆ ಜಾಸ್ತಿ ಆಗಿದೆ, ಹಿಂದೆ ಇದ್ದಿದ್ದ ಮಸ್ಜಿದ್ ಸಣ್ಣ ಸಣ್ಣ ಆಗ್ತಾಯಿತ್ತು, ಜನಗಳಿಗೆ ತೊಂದರೆ ಆಗ್ತಾಯಿದ್ದ ಹಿನ್ನೆಲೆಯಲ್ಲಿ ಅದು ಮಸೀದ್ ಡೆಮಾಲಿಷ್ ಮಾಡಿ ಹೊಸದಾಗಿ ಮಸೀದಿ ಕಟ್ಟಿದ್ದಾರೆ ನಮ್ಮ ರಿಯಾಜ್ ಅಹಮದ್ ಖಾನ್ ಸಾಹೇಬರು. ಅದು ಇನಾಗ್ರೇಷನ್ ಕಾರ್ಯಕ್ರಮ ಇತ್ತು. ನಾನು ಬಂದಿದ್ದೆ, ನಮ್ಮ ನಾಯಕರಾದಂಥ RameshKumar ಅವರು ಬಂದಿದ್ದು. ನಸೀರ್ ಅಹಮದ್ ಸಾಹೇಬರು ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಅವ್ರು ಯಾವುದೋ ಕೋರ್ಟ್ ಕೇಸ್ ಇದ್ದಿದ್ದ ಕಾರಣಕ್ಕೆ ಅವ್ರು ಬರೋಕ್ಕೆ ಸಾಧ್ಯ ಆಗಿಲ್ಲ. ನಾನು ಪ್ರಯತ್ನ ಮಾಡ್ತೀನಿ ಬರ್ತೀನಿ ಅಂತ ಹೇಳಿದ್ರು. ಅವ್ರು ಮೋಸ್ಟ್ ಪ್ರಾಬ್ಲಿ ಅವರು ಬರ್ಬೋದು. ಇದು ಒಳ್ಳೆ ಕೆಲಸ ಮಾಡಿದ್ದಕ್ಕೆ ಈ ಮಾಧ್ಯಮ ಮುಖಾಂತರ ನಾನು ಎಕ್ಸ್ ಚೇರ್ಮನ್ಗೆ ರಿಯಾಜ್ ಖಾನ್ ಅವ್ರಿಗೆ ಶುಭವನ್ನು ಕೋರೋಕೆ ಬಯಸ್ತೀನಿ. ಒಳ್ಳೆ ಕೆಲಸನ ಮಾಡಿದ್ದಾರೆ ಅಂತ ಹೇಳಕ್ ಬಯಸ್ತೀನಿ. ಕಾಂಗ್ರೆಸ್ ಬಂದಿರೋದು ಈಗ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಬೇಕಂತ ನಾವು ಬಯಸ್ತಾ ಇದ್ದೀವಿ. ಸಿದ್ದರಾಮಯ್ಯ ಆದ್ಮೇಲೆ ಅವರೇ ಮುಖ್ಯಮಂತ್ರಿ ನಾವು ಹೇಳ್ತಾ ಇಲ್ವಾ? ಸಿದ್ದರಾಮಯ್ಯ ಆದ್ಮೇಲೆ DK ಶಿವಕುಮಾರೇ ಮುಖ್ಯಮಂತ್ರಿ ಆಗ್ಬೇಕು. ಸಿದ್ದರಾಮಯ್ಯ ಆದ್ಮೇಲೆ ಸಿದ್ದರಾಮಯ್ಯ DK ಶಿವಕುಮಾರೇ ಆಗ್ಬೇಕು. ಅವ್ರ ಬ್ಲಡ್ಡಲ್ಲೇ ಕಾಂಗ್ರೆಸ್ ಬಂದಿರೋದ್ರಿ, ನಾವೆಲ್ಲ ಬೇರೆ ಪಕ್ಷದಿಂದ ಬಂದಿರೋದು. DK Shivakumar ಬ್ಲಡ್ಡಲ್ಲೇ ಕಾಂಗ್ರೆಸ್. ಬ್ಲಡ್ ಬದಲಾವಣೆ ಮಾಡೋಕ್ಕಾಗ್ತದಾ? ಬ್ಲಡ್ ಬದಲಾವಣೆ ಮಾಡೋಕ್ಕಾಗ್ತದಾ? ಆ ಸಾಧ್ಯನೇ ಇಲ್ಲ. DK Shivakumar ಬ್ಲಡ್ಡಲ್ಲೇ ಕಾಂಗ್ರೆಸ್ ಬಂದಿರೋದು.
ಸಚಿವ.
बैंगलोर जाना पड़ता है, आपकी इज्जत मानता हूँ। मैं तो ये एक चीज़ बोलना चाहता हूँ, जमीर भाई आप मिनिस्टर बने हैं, बहुत काम कर रहे हैं, सीएम साहब के साथ है, ये ड्यूटी है, जो मिनिस्टर बनते हैं वो सीएम साहब के साथ रहते हैं। ये बात नहीं है, ये सवाल नहीं है। जो आदमी खुल्लम खुल्ला खुले दिल से किसी को नहीं डरे सकता, कौम की हिफाजत करता है, गरीब की देखभाल करता है, जो भूखे है उसकी आवाज सुनता है, दर्दों में आफतों में है आदमी का साथ रहता है, वो चीफ मिनिस्टर भी बन गए तो चीफ मिनिस्टर के सीट की इज्जत बढ़ जाती है। ऐसी एक चीफ मिनिस्टर होना हमारी खुशी, अल्लाह को हमें लाख लाख शुक्रगुजारना। और उनके साथ आप हैं, चीफ मिनिस्टर के साथ मिनिस्टर की बात नहीं। तो आपके मेरे छोटे भाई अब्दुल जब्बार साहब का भी मैं सुनना था, वक्त नहीं है, आ जाओ। मैं बात करने लगा, शुरू किया तो शाम तक भी बात करता हूँ, आपको मालूम है, माफ़ करना। आज।